ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಹುಣಶೆಟ್ಟಿಕೊಪ್ಪ ಗ್ರಾಮದ ಜನರು ಮಂಗನ ಕಾಟದಿಂದ ಆತಂಕಗೊಂಡಿದ್ದಾರೆ. ಗ್ರಾಮದಲ್ಲಿ ಬಿಡಾರ ಹೂಡಿರುವ ಗಂಡು ಮಂಗ ಗ್ರಾಮಕ್ಕೆ ಬರುವ ಬಸ್, ಟಂಟಂ ವಾಹನಗಳು ಮತ್ತು ಕಾರುಗಳ ಶಬ್ದ ಕೇಳಿದರೆ ಸಾಕು ಅವುಗಳ ಹಿಂದೆ ಓಡೋಡಿ ಹೋಗಿ ವಾಹನಗಳ ಮೇಲೆ ಹಾಜರಾಗುತ್ತದೆ. ವಾಹನಗಳ ಮೇಲೆ ಹತ್ತಿ ಅದರ ಚಾಲಕ, ಪ್ರಯಾಣಿಕರಿಗೆ ಹೊಡೆಯಲು ಮುಂದಾಗುತ್ತದೆ. ಎಷ್ಟು ಜನರಿದ್ದರೂ ಯಾರಿಗೂ ಹೆದರದೆ, ಭಯಪಡದೆ ನಾಲ್ಕು ಚಕ್ರದ ವಾಹನಗಳನ್ನು ಬೆನ್ನು ಹತ್ತುತ್ತದೆ. ಗ್ರಾಮದಲ್ಲಿ ವಾಹನಕ್ಕೆ ಬೆನ್ನು ಹತ್ತುವ ಕಪ್ಪು ಮುಖದ ಕೋತಿ ವಾಹನವು ಗ್ರಾಮದಿಂದ ಹೊರ ಹೋಗುವವರೆಗೆ ಬೆನ್ನು ಹತ್ತುತ್ತದೆ. ಗ್ರಾಮದಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರನ್ನು ಹಿಂದಿನಿಂದ ಹೋಗಿ ನೂಕುತ್ತದೆ. ಕೆಲವರ ಹೆಗಲೇರಿ ಅವರ ತಲೆಗೆ ಹೊಡೆಯುತ್ತದೆ. ಕೈಯಿಂದ ಪರಚಿ ಹಲವರನ್ನು ಗಾಯಗೊಳಿಸಿದೆ. ಮಂಗನ ಕಾಟಕ್ಕೆ ಕೆಲವರಿಗೆ ಗಾಯಗಳಾಗಿದ್ದು ಹತ್ತಾರು ಹೊಲಿಗೆಗಳು ಬಿದ್ದಿವೆ. ಮಕ್ಕಳನ್ನು ಶಾಲೆಗೆ ಕಳಿಸಲು, ಶಾಲೆಯಿಂದ ಮನೆಗೆ ಕರೆದುಕೊಂಡು ಹೋಗಲು ಪೋಷಕರು ಬರಬೇಕಾದ ಅನಿವಾರ್ಯ ಪರಿಸ್ಥಿತಿ ಗ್ರಾಮದಲ್ಲಿ ಎದುರಾಗಿದೆ. ಗ್ರಾಮದಲ್ಲಿ ಕೆಲವೊಬ್ಬರು ಕೈಯಲ್ಲಿ ಕೋಲು ಹಿಡಿದುಕೊಂಡು ಓಡಾಡುತ್ತಾರೆ. ಈ ಮಂಗನನ್ನು ಹಿಡಿದು ಕಾಡಿಗೆ ಬಿಡುವಂತೆ ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯತ್, ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮದಲ್ಲಿ ಆತಂಕದ ವಾತಾವರಣವಿದ್ದರೂ ಸಹ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ, ಸಮಸ್ಯೆ ಬಗ್ಗೆ ವಿಚಾರಿಸಿಲ್ಲ. ಈ ರೀತಿ ಆದರೆ ಹೇಗೆ ಜೀವನ ನಡೆಸಬೇಕು? ನಮಗಂತೂ ಮಂಗನ ಕಾಟಕ್ಕೆ ಸಾಕಾಗಿದೆ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸುತ್ತಾರೆ.
ಒಂದು ಹೆಚ್ಚು ಕಮ್ಮಿ ಮೂರು ವರ್ಷದಿಂದನೂ ನಮ್ಗೆ ಭಾಳ ದಿವಸ ಮಂಗ ಭಾಳ ಜನಕ್ಕೆ ತೊಂದರೆ ಕೊಡ್ತು. ನಾವು ಪ್ರಾಣಿಗೆ ಅದನ್ನ ಹೊಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಗ್ರಾಮಸ್ಥರು ಸುಮ್ಮನೆ ಇದ್ವಿ. ಈಗ ಅತಿ ಅತಿ ಮೊನ್ನೆ ಒಂದು ಸುಮಾರು ನಮ್ಮ ಗ್ರಾಮದಲ್ಲಿ ಒಂದು ಎಂಟು ಹತ್ತು ಮಂದಿಗೆ ಅದು ತೊಂದರೆ ಕೊಟ್ಟೈತಿ. ಅದಕ್ಕೋಸ್ಕರ.
ಮಂಗನ ಹಾವಳಿಯಿಂದ ಕಂಗಾಲಾಗಿರುವ ಗ್ರಾಮದ ಕೆಲವರು, ಇದು ಆಂಜನೇಯನ ಕಾಟವಾದರೆ ನಾವು ಹಿರಿಯರನ್ನು ಕೇಳಿ ಗ್ರಾಮದಲ್ಲಿ ಆಂಜನೇಯನ ದೇವಸ್ಥಾನ ಕಟ್ಟಿಸಲು ಸಹ ತಯಾರಿದ್ದೇವೆ. ನಮ್ಮ ಗ್ರಾಮದಲ್ಲಿ ಬಸವಣ್ಣನ ದೇವಸ್ಥಾನ ಬಿಟ್ಟರೆ ಬೇರೆ ದೇವಸ್ಥಾನಗಳಿಲ್ಲ. ಆಂಜನೇಯನ ದೇವಸ್ಥಾನ ಸಹ ನಮ್ಮ ಗ್ರಾಮದಲ್ಲಿಲ್ಲ. ಹೀಗಾಗಿ ಆಂಜನೇಯನೇ ನಮಗೆ ಈ ರೀತಿ ಕಾಟ ನೀಡುತ್ತಿರಬಹುದು. ಈ ಕುರಿತಂತೆ ಹಿರಿಯರ ಸಲಹೆ ಪಡೆದು ಗ್ರಾಮದಲ್ಲಿ ಆಂಜನೇಯನ ದೇವಸ್ಥಾನ ಕಟ್ಟಲು ನಾವು ಸಿದ್ಧರಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಅಲ್ಲದೆ ಇನ್ನು ಕೆಲವರು ಈಗ ಕಾಟ ನೀಡುತ್ತಿರುವ ಮಂಗದ ಮಗುವಿಗೆ ಟ್ರ್ಯಾಕ್ಟರ್, ಟಂಟಂ ವಾಹನಗಳು ಅಥವಾ ನಾಲ್ಕು ಚಕ್ರದ ವಾಹನಗಳು ಸವಾರರು ತೊಂದರೆ ಮಾಡಿದ್ದಾರೆ. ಹೀಗಾಗಿ ಮಂಗಕ್ಕೆ ಈ ರೀತಿಯ ವಾಹನಗಳನ್ನು ಕಂಡರೆ ಸಿಟ್ಟು ಬಂದಿರಬಹುದು. ಹೀಗಾಗಿ ಮಂಗ ಈ ರೀತಿ ಮಾಡುತ್ತಿರಬಹುದು ಎಂದು ಶಂಕೆ ವ್ಯಕ್ತಪಡಿಸಿದ್ದಾರೆ. ವಿಚಿತ್ರ ಅಂದರೆ ಈ ಮಂಗ ದ್ವಿಚಕ್ರ ವಾಹನಗಳಾದ ಬೈಕ್, ಸೈಕಲ್ ಮತ್ತು ತ್ರಿಚಕ್ರ ವಾಹನಗಳಿಗೆ ಯಾವುದೇ ರೀತಿಯ ತೊಂದರೆ ನೀಡುವುದಿಲ್ಲ. ಈ ಗ್ರಾಮಕ್ಕೆ ವಿದ್ಯಾರ್ಥಿಗಳನ್ನು ಬಿಡಲು ಬರುವ ನಾಲ್ಕು ಚಕ್ರದ ಟಂಟಂ ವಾಹನಗಳು ಮತ್ತು ಸಾರಿಗೆ ಬಸ್ ಚಾಲಕರು ಮಂಗನ ಕಾಟಕ್ಕೆ ಗ್ರಾಮಕ್ಕೆ ಬರಲು ಹೆದರುತ್ತಿದ್ದಾರೆ. ಯಾಕಂದರೆ ನಾಲ್ಕು ಚಕ್ರದ ವಾಹನಗಳಿಗೆ ಮಾತ್ರ ಈ ಮಂಗ ಬೆನ್ನಟ್ಟಿ ಓಡಿ ಕೀಟಲೆ ನೀಡುತ್ತಿದೆ.
ಗ್ರಾಮದಲ್ಲಿ ಮಂಗನ ದಾಳಿಯಿಂದ ಈಗಾಗಲೇ ಹತ್ತಕ್ಕೂ ಅಧಿಕ ಜನರು ಗಾಯಗೊಂಡಿದ್ದು, ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ಅಧಿಕಾರಿಗಳ ವರ್ತನೆಗೆ ಬೇಸತ್ತ ಗ್ರಾಮಸ್ಥರು ಗ್ರಾಮದಲ್ಲಿ ಮಂಗನಿಂದ ಸಾವು ಸಂಭವಿಸುವವರೆಗೆ ಅವರು ಗ್ರಾಮಕ್ಕೆ ಬರುವುದಿಲ್ಲ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗ್ರಾಮದಲ್ಲಿ ಅನೇಕ ಬಾರಿ ನಾವು ಹಿರೇಕಣಿ ಗ್ರಾಮ ಪಂಚಾಯತಿಗೆ ಹೋಗಿ ಮನವಿ ಕೊಟ್ಟು ಬಂದ್ವಿ. ಅವರು ಪಿ ಡಿ ಒ ಸಾಹೇಬ್ರು ಏನು ಅದಕ್ಕೆ ಆ್ಯಕ್ಷನ್ ತಗಲಿಲ್ಲ. ಅವರು ಮತ್ತೆ ಹೋಗಿ ಹೊಳ್ಳಿ ಫಾರೆಸ್ಟ್ ಆಫೀಸಿಗೆ ಅಲ್ಲಿಗೆ ಕೊಟ್ಟು ಬಂದ್ವಿ, ರೇಂಜ್ ಆಫೀಸಿಗೆ. ಅವರು ಮೊನ್ನೆ ಬಂದಿದ್ರು. ಮೊನ್ನೆ ಬಂದು ಪಿ ಡಿ ಅವ್ರ ಮ್ಯಾಗ ಹೇಳಿದ್ರು ಅವರು, ಇವ್ರ ಮ್ಯಾಗ ಅವರು, ಅವ್ರ ಮ್ಯಾಗ ಇವರು, ಯಾರು ಏನದು ಕ್ರಮ ತಗಲಿಲ್ಲ.
ಒಟ್ಟಿನಲ್ಲಿ ಹುಣಶೆಟ್ಟಿಕೊಪ್ಪ ಗ್ರಾಮದ ಜನರು ಮಂಗನ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಮನೆ ಬಿಟ್ಟು ಹೊರಬರಲು ಭಯಪಡುತ್ತಿದ್ದಾರೆ. ಆದಷ್ಟು ಬೇಗ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಮಂಗನನ್ನ ಹಿಡಿದು ಅರಣ್ಯಕ್ಕೆ ಬಿಡಬೇಕು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿದರೆ, ಕಳೆದ ವರ್ಷ ಸಹ ಮಂಗ ಇದೇ ರೀತಿ ವರ್ತಿಸುತ್ತಿತ್ತು. ಹೆದರಿ ಮತ್ತೆ ಹಿಂಡು ಸೇರಿತ್ತು. ಇದೀಗ ಮತ್ತೆ ಸಮಸ್ಯೆ ಮಾಡುತ್ತಿದೆ. ಗುಂಪಿನಲ್ಲಿರುವ ಗಂಡು ಮಂಗ ಒಮ್ಮೊಮ್ಮೆ ಈ ರೀತಿ ಮಾಡುತ್ತದೆ. ಅವುಗಳಿಗೆ ಈ ರೀತಿಯ ವಾಹನಗಳ ಸವಾರರು ಕಾಡಿಸಿದ್ದರೆ, ತೊಂದರೆ ಕೊಟ್ಟಿದ್ದರೆ ಹೀಗೆ ಮಾಡುತ್ತವೆ. ಇದನ್ನು ಹಿಡಿಯಲು ನಾವು ತಾಂತ್ರಿಕ ಸಹಾಯ ಮಾಡುತ್ತೇವೆ. ಇದಕ್ಕೆ ಪಂಚಾಯಿತಿ ಅಧಿಕಾರಿಗಳು ಮಂಗನ ಹಿಡಿಯುವವರನ್ನು ಕರೆಸಬೇಕು. ಅವರಿಗೆ ಬೋನು ಸೇರಿದಂತೆ ಉಳಿದ ಸಹಾಯ ಮಾಡುತ್ತೇವೆ. ಮಂಗನನ್ನು ಆದಷ್ಟು ಬೇಗ ಹಿಡಿಯುವುದಾಗಿ ತಿಳಿಸಿದ್ದಾರೆ.
ನಮ್ಮದು ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಹುಣಶೆಟ್ಟಿಕೊಪ್ಪ ಗ್ರಾಮ. ನಮ್ಮ ಹೆಸರು ರಾಘವೇಂದ್ರ ಪೂಜಾರ್ ಅಂತ. ಇಲ್ಲಿ ಮಂಗನ ಕಾಟ ಸುಮಾರು ದಿವಸದಿಂದ ಭಾಳ, ಈಗ ಒಂದು ಹೆಚ್ಚು ಕಮ್ಮಿ ಮೂರು ವರ್ಷದಿಂದನೂ ನಮ್ಗೆ ಭಾಳ ದಿವಸ ಮಂಗ ಭಾಳ ಜನಕ್ಕೆ ತೊಂದರೆ ಕೊಡ್ತು. ನಾವು ಪ್ರಾಣಿಗೆ ಅದನ್ನ ಹೊಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಗ್ರಾಮಸ್ಥರು ಸುಮ್ಮನೆ ಇದ್ವಿ. ಈಗ ಅತಿ ಅತಿ ಮೊನ್ನೆ ಒಂದು ಸುಮಾರು ನಮ್ಮ ಗ್ರಾಮದಲ್ಲಿ ಒಂದು ಎಂಟು ಹತ್ತು ಮಂದಿಗೆ ಅದು ತೊಂದರೆ ಕೊಟ್ಟೈತಿ. ಶೀಘ್ರದಲ್ಲೇ ನಮ್ಮ ಹುಣಶೆಟ್ಟಿಕೊಪ್ಪದ ಜನತೆಗೆ ಒಂದು ಈ ಮಂಗನ ಕಾಟ ತಪ್ಪಿಸ್ಬೇಕು ಅಂತ. ಎಲ್ಲರಿಗೆ ದೆವ್ರ ಕಾಟ ಆವ ಇವ ಆಕಾವು. ಹುಣಸೆಟ್ಟಿಕೊಪ್ಪದಾಗ ಒಂದು ಮಂಗನ್ನ ಇನ್ನೇನು ನಮ್ಮ ಗೌರ್ಮೆಂಟ್ ಏನು ಸರಿ ಮಾಡಕ್ಕೆ ಸಾಧ್ಯ ಐತಿ? ಒಂದು ಮಂಗಂದು
ಎರಡು ವರ್ಷದಿಂದ
ಎರಡು ವರ್ಷದಿಂದನೂ ಹಿಂಗೆ ಹೇಳೈತಿ, ಪಿ ಡಿ ಅಲ್ಲಿ ಪಂಚಾಯತಿಗೆ ಹೇಳೈತಿ, ಎಲ್ಲ ಹೇಳೈತಿ. ಇಷ್ಟು ಹೇಳಿದ್ರು ಒಂದು ಮಂಗನ್ನ ತಪ್ಸಲ್ಲ ಅಂದ್ರೆ ಇನ್ನೇನಾರ ಹುಲಿ ಗಿಲಿ ಬಂದ್ರೆ ನಮ್ಮ ಊರಾಗ ಆನಿ ಗೀನಿ ಬಂದ್ರೆ ಹೆಂಗೆ ಮಾಡಕ್ಕೆ ಸಾಧ್ಯ ಐತಿ?
ಮೊನ್ನೆ ಅರಣ್ಯ ಇಲಾಖೆಯವ್ರು ಬಂದ್ರೆ ಅವ್ರ ಗಾಡಿಗೆ ಹತ್ಕೊಂಡು ಮುಂದುವರೆದ್ರು.
ಅರಣ್ಯ ಇಲಾಖೆ ಬಂದ್ರೆ ಅವ್ರ ಜೀಪ ಹತ್ತೈತಿ ಅದು. ಅದಕ್ಕೆ ಈಗೋಸ್ಕರ ತಾವೆಲ್ಲ ಇದು ಆದಷ್ಟು ಬೇಗನೆ ಶೀಘ್ರದಲ್ಲಿ ಇದಕ್ಕೊಂದು ಆ್ಯಕ್ಷನ್ ತಗೋಬೇಕು. ಅಥವಾ ಹಂಗೇನಾರ ಇದು ಒಂದು ಮಂಗ ಹಿಂಗೇನಾರ ಹೆಚ್ಚು ಕಮ್ಮಿ ಮಾಡಿದ್ರೆ ನಮ್ದೇನಾರ ಹನುಮಪ್ಪನ ಗುಡಿ ಕಟ್ಟೋ ಸಲುವಾಗಿ ನಮಗೇನಾರ ಇತ್ತು, ನಾವು ಮತ್ತೆ ಅದನ್ನು ಮುಂದಿನ ಕ್ರಮ ತಗೊಂತೀವಿ. ಇದನ್ನು ಈಗ ಸದ್ಯ ನಮ್ಮ ಕಾಟ ತಪ್ಪಿಸ್ಬೇಕು. ಮಕ್ಕಳು.
ಪ್ರೀತ ಆಗೈತ್ರಿ ಹುಣಶೆಟ್ಟಿಕೊಪ್ಪ ಗ್ರಾಮದಲ್ಲಿ. ಅನೇಕ ಬಾರಿ ನಾವು ಹಿರೇಕಣಿ ಗ್ರಾಮ ಪಂಚಾಯತಿಗೆ ಹೋಗಿ ಮನವಿ ಕೊಟ್ಟು ಬಂದ್ವಿ. ಅವರು ಪಿ ಡಿ ಒ ಸಾಹೇಬ್ರು ಏನು ಅದಕ್ಕೆ ಆ್ಯಕ್ಷನ್ ತಗಲಿಲ್ಲ. ಅವರು ಮತ್ತೆ ಹೋಗಿ ಹೊಳ್ಳಿ ಫಾರೆಸ್ಟ್ ಆಫೀಸಿಗೆ ಅಲ್ಲಿಗೆ ಕೊಟ್ಟು ಬಂದ್ವಿ, ರೇಂಜ್ ಆಫೀಸಿಗೆ. ಅವರು ಮೊನ್ನೆ ಬಂದಿದ್ರು. ಮೊನ್ನೆ ಬಂದು ಪಿ ಡಿ ಅವ್ರ ಮ್ಯಾಗ ಹೇಳಿದ್ರು ಅವರು, ಇವ್ರ ಮ್ಯಾಗ ಅವರು, ಅವ್ರ ಮ್ಯಾಗ ಇವರು, ಯಾರು ಏನದು ಕ್ರಮ ತಗಲಿಲ್ಲ. ನೀನೇನ ಮಂಗ ಬರ್ತಂದ್ರೆ ಈಗ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಹೋದ್ರಂದ್ರೆ ಹಿಂದಿಂದ ಹೋಗಿ ದೂಡಿ ಬಿಡ್ತೈತ್ರಿ.
ಮಂಗ
ಎಷ್ಟೋ ಮಂದಿ ಕೈ ಮುರ್ಕೊಂಡಾರಿ, ಎಷ್ಟೋ ಮಂದಿ ತಲೆ ಹೊಡ್ಕೊಂಡಾರ. ಹಾಗಾಗಿ ಶಾಲೆ ಮಕ್ಳು ಹೋಗೋರಿ ಸುಮ್ ಸುಮ್ಮನೆ ಮುಂದೆ ಮುಂದೆ ಹೋಗಿ ಹಿಂದೆ ದೂಡಿ ಬಿಡ್ತದ್ರಿ ಅದು ಅನಾವಶ್ಯಕವಾಗಿ. ಕೈ ಮುರ್ಕೊಂಡಾರ ಜಾಸ್ತಿ ಅದ ರೀ. ಹ್ಞೂ ಇದ್ರ ಬಗ್ಗೆ ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ಬೇಕಂತ ವಿನಂತಿ ಕೊಡ್ತಾರೆ. ಹುಣಸೆಟ್ಟಿಕೊಪ್ಪದ ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ಕೊಂತಾರೆ ಮಂಗನ ಹಿಡಿಬೇಕಂತ.
ಒಬ್ಬ ಗ್ರಾಮದಲ್ಲಿ ಮಂಗನ ಹಾವಳಿ ವಿಚಿತ್ರ ಐತಿ. ಆದ್ದರಿಂದ ಗ್ರಾಮ ಪಂಚಾಯತಿಯವರು ಹಾಗೂ ಅರಣ್ಯ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕೂಡಲೇ ಈ ಮಂಗನ ಹಿಡಿದು ಬೇರೆ ಜಂಗಲ್ಗೆರ ಬಿಡಬೇಕು, ಇಲ್ಲ ಅದನ್ನು ಹಿಡ್ಕೊಂಡು ಒಟ್ಟು ಸ್ಥಳಾಂತರ ಮಾಡಬೇಕು. ಇಲ್ದಿದ್ರೆ ಉಗ್ರವಾದ ಒಂದು ಹೋರಾಟವನ್ನು ಗ್ರಾಮ ಪಂಚಾಯತಿಯ ಮುಂದೆ ಮತ್ತು ಅರಣ್ಯ ಇಲಾಖೆಯ ಮುಂದೆ ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಸಹಿತ ಹುಣಸೆಟ್ಟಿಕೊಪ್ಪದ ಗ್ರಾಮಸ್ಥರು ಎಚ್ಚರಿಕೆಯನ್ನು ನೀಡ್ತೇವೆ ಅಂತ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೇನೆ.
ಎದ್ರ ಮೇಲೆ ಅಟ್ಯಾಕ್ ಮಾಡಿದ್ರಿ ಮಂಗ?
ಮಂಗ ಏನಿಲ್ಲ, ಟ್ಯಾಕ್ಟರ್ ಆಗಲಿ, ಟ್ಯಾಕ್ಟರ್ ಡ್ರೈವರ್ನಂತರೂ ಒಬ್ಬ ಒಂದು ಒಂದು ಇಪ್ಪತ್ತೈದು ಟ್ಯಾಕ್ಟರ್ ಇದ್ರೆ ಒಂದು ನಾಲ್ಕೈದು ಸಲ ಮ ಡ್ರೈವರ್ಗಳನ್ನು ಹೊಡೆದತ್ತಿ.
ಫ್ಯಾಕ್ಟ್ರಿ ಕಟಮ
ಆಟೋ ಆಟೋದ ಹತ್ಕೊಂಡು ಹೋಗತಿ, ಓಮಿನಿ ಹತ್ಕೊಂಡು ಹೋಗತಿ, ಬಸ್ ಹತ್ಕೊಂಡು ಹೋಗತಿ.
ಬಸ್
ಕೆಲವು ಒಂದು ಹೆಣ್ಮಕ್ಳನ್ನ ದೂಡಿ ಕೈ ಮುರಿದಿದ್ದ ಉದಾಹರಣೆ ಅದಾವು. ತಲೆ ಚಿಬುರಿದ್ದು ಕಡ್ದಿದ್ದು. ನಮ್ಮ ತಮ್ಮಗ ಮಂಗ್ಯ ಹೊಡೆದು ಕಣ್ಣು ತಲೆಗೆಲ್ಲ ಕಡ್ದು ಗಾಯ ಮಾಡೈತಿ. ಆಸ್ಪತ್ರೆಯಲ್ಲಿ ದಾಖಲಾಗಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಎಫ್ I R ಸಹಿತ ಆಗೈತಿ.
ಕಂಪ್ಲೀಟ್.
ಕೂಡಲೇ ಈ ಒಂದು ಮಂಗನ ಹಾವಳಿಯನ್ನು ಗ್ರಾಮ ಪಂಚಾಯತಿಯವರು ಮತ್ತು ಅರಣ್ಯ ಇಲಾಖೆದವರು ಒಂದು ಕ್ರಮ ಕೈಗೊಂಡು ಮಂಗಾರ ಸ್ಥಳಾಂತರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ನಿಮ್ಮ ಹೆಸರು?
ಈ ಸಕ್ಕರೆ ಕಡೆ ಜನ ಕಾಣ್ಬಾರ್ದಂತ ನಾವು.
ಮೂಲಿ ಕಟ್ಟಿರ್ತೈತಿ, ಹಿಂಗ ಹೋಗಲ್ಲ.
ಹ್ಮ್.
ಮೂಲಿ ಮ್ಯಾಲ ಅಲ್ಲಿ ಗಾಡಿ ಅಲ್ಲೇ ಹೋದ.